Amrutha Jnaana Vaahiniಗೆ ಸ್ವಾಗತ. ಮಾರ್ಚ್ 29ರಂದು ಶನಿಯು ಮೀನಕ್ಕೆ ಪ್ರವೇಶ, ಮಕರ ರಾಶಿಗೆ ಸಾಡೇಸಾತಿ ಮುಗಿದು ಮೇಷರಾಶಿಯವರಿಗೆ ಪ್ರಾರಂಭವಾಗುವುದು. ಶನಿಯ ಚಲನೆ ಮೇಷರಾಶಿ ಮೇಷಲಗ್ನದ 12ನೇ ಮನೆಯಲ್ಲಿ. 12ನೇ ಮನೆಯು ವ್ಯಯಭಾವ. ವ್ಯಯವೆಂದರೆ ಕೇವಲ ಹಣಕಾಸು ಅಲ್ಲದೆ ಸಂಬಂಧ, ಮನಃಶಾಂತಿ, ಒಡನಾಟ, ಹೀಗೆ ಹಲವಾರು. ಈ ಸಮಯದಲ್ಲಿ ನಿಮ್ಮ ಅಡಗಿದ ಭಯ ಅಥವಾ ಬಗೆಹರಿಯದ ಹಳೆಯ ಸಮಸ್ಯೆಗಳು ಮುಖಾಮುಖಿಯಾಗಬಹುದು. ಶನಿಯ 12ನೇ ಮನೆಯ ಚಲನೆಯಿಂದ ಮಿಶ್ರಮ ಫಲಿತಗಳನ್ನು ಕಾಣುವಿರಿ. ನಾವು ಮಾಡಿರುವ ಕರ್ಮಗಳ ಲೆಕ್ಕಾಚಾರ. ಶನಿ ಭಗವಾನರು ನಮ್ಮ ಕರ್ಮಗಳ ಅನುಸಾರ ನಮಗೆ ಫಲ ಕೊಡುವ ಅಧಿಕಾರಿ. ನಮ್ಮ ಕರ್ಮಾನುಸಾರ ಶಿಕ್ಷೆ ಮತ್ತು ಪುರಸ್ಕೃತಗೊಳಿಸುವರು. ಕೆಟ್ಟ ಕರ್ಮಕ್ಕೆ ಕೆಟ್ಟ ಫಲ, ಒಳ್ಳೆಯ ಕರ್ಮಕ್ಕೆ ಪುರಸ್ಕೃತಿ. ಮೇಷರಾಶಿಯ ಅಧಿಪತಿಯಾದ ಕುಜ ಮತ್ತು ಶನಿಯು ಮಿತ್ರರೇನಲ್ಲ. ಹಾಗಂದ ಮಾತ್ರಕ್ಕೆ ಶನಿ ವಿಪರೀತವಾಗಿ ಪೀಡಿಸುವರೇನು ಎಂಬ ಭಯ ಪಡಬೇಕಾಗಿಲ್ಲ. ಶನಿ ಮೇಷಕ್ಕೆ 10 ಮತ್ತು 11ನೇ ಭಾವದ ಸ್ವಾಮಿ, ಕರ್ಮಸ್ಥಾನ ಮತ್ತು ಲಾಭಸ್ಥಾನ ಸ್ವಾಮಿಯಾಗಿ ಹೆಚ್ಚಿನ ಕೆಡುಕನ್ನೇನು ಮಾಡರು. ಸಾಡೇಸಾತಿ ಪ್ರಾರಂಭವಾದ ಕೂಡಲೇ ಎಲ್ಲಾ ಸಮಸ್ಯೆಗಳು ಕಷ್ಟಗಳು ಬರುತ್ತೆ ಅನ್ನುವ ಅಭಿಪ್ರಾಯ ಸರಿಯಲ್ಲ. ಜಾತಕದಲ್ಲಿ ಶನಿಯು ಯಾವ ಮನೆಯಲ್ಲಿ ಇದ್ದಾರೆ, ನಿಮ್ಮ ದಶ ಮತ್ತು ಅಂತರ್ದಶಾಗಳ ಮೇಲೆ ನಿರ್ಭರವಾಗಿದೆ. ನಿಮ್ಮ ಜಾತಕದ ಅಶುಭ ಗ್ರಹಗಳ ದಶಾ ನಡೆಯುತ್ತಿದ್ದಲ್ಲಿ ಸ್ವಲ್ಪ ಹೆಚ್ಚಿನ ಪರೀಕ್ಷೆ ಇರುವುದು. ಉತ್ತಮ ಗ್ರಹ ಸ್ಥಿತಿ ಇದ್ದರೆ ಉತ್ತಮ ಫಲಗಳನ್ನು ನಿರೀಕ್ಷಿಸಬಹುದು, ಇಲ್ಲದಿದ್ದಲ್ಲಿ ಸ್ವಲ್ಪ ಟೆಸ್ಟ್ ಮಾಡ್ತಾರೆ. ಈಗ ಸಾಡೇಸಾತಿಯ 2.5 ವರ್ಷ ಹೇಗಿರುವುದೆಂದು ನೋಡೋಣ. ಚಂದ್ರನ ಬಳಿ ಶನಿ ಬಂದಾಗ ಚಂದ್ರ ಮನಸ್ಸಿಗೆ ಕಾರಕ, ಚಂದ್ರ ತತ್ವವಾದ ತಾಯಿ. ನಿತ್ಯ ಭೋಜನ, ನಿತ್ಯ ಕ್ರಿಯೆಗಳಲ್ಲಿ ಮತ್ತು ನಿತ್ಯ ಜೀವನದಲ್ಲಿ ನಾವು ಯಾವುದನ್ನು ಹೆಚ್ಚಾಗಿ ಹಚ್ಚಿಕೊಂಡಿರುತ್ತೇವೋ ಅವೆಲ್ಲ ಸ್ವಲ್ಪ ವ್ಯತ್ಯಾಸವಾಗುವುದು. ಮೇ 18ರವರೆಗೂ ಶನಿರಾಹು ಯುತಿ ಇರುವುದರಿಂದ ಎಲ್ಲ ವಿಷಯಗಳಲ್ಲೂ ಎಚ್ಚರಿಕೆಯಿಂದ ನಿರ್ವಹಿಸಿ. ಈಗಾಗಲೇ ಈ ಯುತಿಯ ಪ್ರಕೋಪ ದೇಶ ವಿದೇಶಗಳು, ಮನ ಮಾನುಷಗಳಲ್ಲಿ ಕಾಣುತ್ತಿದ್ದೇವೆ. ಈ ಸಮಯದಲ್ಲಿ ಮಾನಸಿಕವಾಗಿ ಅಸಮತೋಲನತೆ, ಮನೆ ಮನಸ್ಸಿನಲ್ಲಿ ಉದ್ವಿಗ್ನತೆ ಇರುವುದು. ಶನಿ ಕೆಲಸದ ತೊಂದರೆಗಳನ್ನು ನೀಡುವವರು. ನಾವು ನಮ್ಮ ಕೆಲಸಗಳನ್ನು ಜವಾಬ್ದಾರಿಯುತವಾಗಿ ನೆರವೇರಿಸುತ್ತೇವೆಯೋ ಇಲ್ಲವೋ ಪರೀಕ್ಷಿಸಲು ಅನವಶ್ಯಕ ಪ್ರಯಾಣಗಳು, ಖರ್ಚುಗಳು ಹೆಚ್ಚಿರುವುದು. ಆರೋಗ್ಯದ ಸಮಸ್ಯೆಗಳು ನಿಮಗೆ ಅಥವಾ ನಿಮ್ಮ ಮನೆಯವರಿಗೆ ಬಂದು ಖರ್ಚುಗಳು ಹೆಚ್ಚಾಗುವುದು. ಮಾತಿನಲ್ಲಿ ಕರ್ಕಶತೆ ಇರುವುದು. ಸ್ವಲ್ಪ ಸಮಸ್ಯೆಗಳು ಎದುರಿಸಬೇಕಾಗುವುದು, ಆದರೆ ಅದಕ್ಕೆ ಹೆದರಿಕೊಳ್ಳಬೇಕಾಗಿಲ್ಲ. ಮನೋಧೈರ್ಯವೇ ನಿಮ್ಮನ್ನು ಕಷ್ಟಗಳಿಂದ ಪಾರು ಮಾಡುವುದು. ಈ ರಾಶಿಯವರು ಹೆಚ್ಚು ಸಂಯಮ ಮತ್ತು ಸಾವಧಾನವಾಗಿ ಈ ಸಮಯವನ್ನು ಮುಂದುವರಿಸಬೇಕು. ಬಂಧುಗಳ ಮತ್ತು ಕುಟುಂಬದವರ ಆರೋಗ್ಯದ ಸಮಸ್ಯೆ ಇರುತ್ತದೆ. ಬಿಪಿ ಹೆಚ್ಚಾಗಬಹುದು. ಶನಿ ದೆಸೆ ಅಥವಾ ಭುಕ್ತಿ ನಡೆಯುತ್ತಿದ್ದರೆ ಅತಿಯಾದ ಮಾನಸಿಕ ಗೊಂದಲ, ಅನವಶ್ಯಕ ಚಿಂತೆಗಳಿಂದ ಬಳಲಬೇಕಾಗುವುದು. ಮೈಗ್ರೇನ್, ಇನ್ನಿತರ ತಲೆನೋವು, ಕಣ್ಣು ಮತ್ತು ಹಲ್ಲಿನ ಸಮಸ್ಯೆಗಳಾಗಬಹುದು. ಮಾನಹಾನಿ, ಕಾನೂನು ವಿಷಯಗಳಲ್ಲಿ ಸಮಸ್ಯೆ, ಪೂರ್ವಿಕರ ಆಸ್ತಿ ವಿಷಯದಲ್ಲಿ ಏರುಪೇರುಗಳಾಗುವ ಸಾಧ್ಯತೆ ಇದೆ. ಶನಿಗೋಚರ ಪ್ರಥಮ ಭಾಗ ತಲೆ ಸೂಚಿಸುತ್ತದೆ. ಹಾಗಾಗಿ ಅನೇಕ ಅನವಶ್ಯಕ ಆಲೋಚನೆಗಳಿಂದ ತಲೆನೋವು ಬರಬಹುದು. ನಿಮ್ಮ ಮಾತಿನ ಕಟುತನದಿಂದ ಸಂಬಂಧಗಳಲ್ಲಿ ಬಿರುಕು ಬರುವುದು. ಯಾರಿಗೂ ಕೆಟ್ಟದ್ದನ್ನು ಅನ್ನಬೇಡಿ, ಕೆಟ್ಟದ್ದನ್ನು.
ಕೇಳಬೇಡಿ, ಸಾಲವನ್ನು ನೀಡಬೇಡಿ. ಸಾಲ ನೀಡಿದ್ದರೆ ಆದಷ್ಟು ಬೇಗ ಹಿಂಪಡೆಯಿರಿ. ಮೇ ನಂತರದಲ್ಲಿ ಹಣ ನಿಮ್ಮ ಕೈ ಸೇರುವುದು ಕಷ್ಟವಾಗಬಹುದು. ಪ್ರೇಮ ಸಂಬಂಧಗಳಲ್ಲಿ ಸ್ವಲ್ಪ ಟೆನ್ಷನ್ ಇರುವುದು. ನಿಮ್ಮ ಆತ್ಮಾವಲೋಕನಕ್ಕೆ ಕೆಲಕಾಲ ಏಕಾಂತವಾಗಿರಲು ಬಯಸುತ್ತೀರಿ. ಜೀವನದ ಪ್ರಶ್ನೆಗಳಿಗೆ ಉತ್ತರ ಹುಡುಕಲು ಆಧ್ಯಾತ್ಮ ಮತ್ತು ಜ್ಯೋತಿಷ್ಯದ ಕಡೆ ಒಲವು ತೋರುತ್ತೀರಿ. ಯಾವುದೇ ಮುಖ್ಯ ನಿರ್ಧಾರಗಳನ್ನು ಬೇರೆಯವರ ಜೊತೆ ಚರ್ಚಿಸದೆ ತೆಗೆದುಕೊಳ್ಳಬೇಡಿ. ವ್ಯಾಪಾರದಲ್ಲಿ ನಿರೀಕ್ಷಿಸಿದ ಮಟ್ಟಕ್ಕೆ ಲಾಭ ದೊರೆಯದಿರಬಹುದು. ಹೊಸದಾಗಿ ಯಾವುದೇ ವ್ಯಾಪಾರ ವ್ಯವಹಾರವನ್ನು ದೊಡ್ಡ ಮಟ್ಟದಲ್ಲಿ ಪ್ರಾರಂಭಿಸಬೇಡಿ, ನಷ್ಟಕ್ಕೊಳಗಾಗುವ ಸಂಭವವಿದೆ. ಗಂಡ ಹೆಂಡತಿಯ ನಡುವೆ ಸಣ್ಣ ಪುಟ್ಟ ಕಲಹಗಳು ಬರುವ ಸಾಧ್ಯತೆ ಇದೆ. ಭೂಮಿ ಆಸ್ತಿ ಖರೀದಿ ಯೋಗವಿದೆ. ಲೇವಾದೇವಿಗಳಿರುವುದು, ಆದರೆ ಸ್ವಲ್ಪ ತಡವಾಗುವುದು. ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುತ್ತೆ. ಉತ್ತಮ ಮನೆ ಕಟ್ಟುವ ಯೋಗವಿದೆ, ಆದರೆ ಅದಕ್ಕೆ ದುಂದು ವೆಚ್ಚ ಮಾಡಿದರೆ ಮುಂದಿನ ವರ್ಷಗಳಲ್ಲಿ ತುಂಬಾ ಸಮಸ್ಯೆದಾಯಕವಾಗುವುದು. ಆರ್ಥಿಕ ವಿಷಯಗಳಲ್ಲಿ ಹೆಚ್ಚಿನ ಸಮಸ್ಯೆ ಇರುವುದು, ಹಾಗಾಗಿ ಮುನ್ನೆಚ್ಚರಿಕೆ ವಹಿಸಿ. ಹಣದ ಮುಗ್ಗಟ್ಟನ್ನು ವ್ಯವಸ್ಥಿತವಾಗಿ ನಿರ್ವಹಿಸಿ. ಅವಮಾನ, ಅಪನಿಂದನೆಗಳು, ಖರ್ಚುಗಳು, ಸಾಲಗಳು, ಕುಟುಂಬದಲ್ಲಿ ಮನಸ್ತಾಪಗಳು ಬಂದೇ ಬರುತ್ತೆ, ಆದರೆ ಅದನ್ನು ಸರಿಯಾಗಿ ನಿಭಾಯಿಸಿ. ನೀವು ಕಾರ್ಯನಿಷ್ಠರಾಗಿದ್ದಲ್ಲಿಯೂ ನಿಮ್ಮ ಮೇಲಧಿಕಾರಿಗಳಿಂದ ಆರೋಪ ಅಪವಾದಗಳು ಬರುವುದು. ಕೆಲವೊಮ್ಮೆ ಅಧಿಕಾರ, ಸ್ಥಾನಮಾನ ಕಳೆದುಕೊಳ್ಳುವ ಭೀತಿ ಬರಬಹುದು. ನಿಮ್ಮ ಕೆಲಸದಲ್ಲಿ ನಿರಾಸಕ್ತಿ ಅಥವಾ ನಿಮಗೆ ಗೌರವ ಸಿಗುತ್ತಿಲ್ಲ ಎಂದು ಕೆಲಸ ಬದಲಾಯಿಸುವ ಯೋಚನೆ ಈ ಸಮಯದಲ್ಲಿ ಮಾಡಬೇಡಿ. ಮಾಡಿದ್ದಲ್ಲಿ ಹೊಸ ಕೆಲಸ ಸಿಗದೆ ಒದ್ದಾಡಬೇಕಾಗಬಹುದು. ಒಂದು ವೇಳೆ ಸಿಕ್ಕರೂ ನಿಮಗೆ ಹೊಂದಿಕೆಯಾಗದಿರಬಹುದು. ಪ್ರಮೋಷನ್ಗಳು ದೊರೆತರೂ ಸಮಾಧಾನಕರವಾಗಿರುವುದಿಲ್ಲ. ನಿಮ್ಮ ಕಂಫರ್ಟ್ ಝೋನ್ನಿಂದ ಹೊರಬಂದು ಯಾವುದೇ ಬೇಸರ, ನಿರಾಸೆ ಬೆಳೆಸಿಕೊಳ್ಳದೆ ಕೆಲಸ ನಿರ್ವಹಿಸಿ. ನಿಮ್ಮ ಕೆಳಗೆ ಕೆಲಸ ಮಾಡುವವರ ಬಗ್ಗೆ ನಿಷ್ಠುರವಾಗಿ ನಡೆದುಕೊಳ್ಳಬೇಡಿ. ಈ ಸಮಯದಲ್ಲಿ ಯಾವುದೇ ಹೂಡಿಕೆಗಳನ್ನು ಮಾಡುವವರ ಬಗ್ಗೆ ನಿಷ್ಠುರವಾಗಿ ನಡೆದುಕೊಳ್ಳಬೇಡಿ. ಈ ಸಮಯದಲ್ಲಿ ಯಾವುದೇ ಹೂಡಿಕೆಗಳನ್ನು ಮಾಡದಿರುವುದು ಉತ್ತಮ. ಸ್ನೇಹಿತರೊಂದಿಗೆ, ಆಪ್ತರೊಂದಿಗೆ ವೈಮನಸ್ಯ ಬರುವುದು. ಕುಂಡಲಿಯಲ್ಲಿ ಶನಿ ಅಶುಭ ಸ್ಥಿತಿಯಲ್ಲಿದ್ದರೆ ವಿದ್ಯಾರ್ಥಿಗಳು ಹೆಚ್ಚಿನ ಶ್ರಮ ವಹಿಸಬೇಕು. ಮನಸ್ಸು ಬೇರೆ ವಿಷಯಗಳಿಗೆ ವಾಲುವ ಸಾಧ್ಯತೆ ಇದೆ. 12ನೇ ಶನಿಯಿಂದ ನಿಮ್ಮ ಖರ್ಚು ಹೆಚ್ಚಾಗುತ್ತದೆ ಮತ್ತು ಒಂದು ಅಥವಾ ಹೆಚ್ಚು ಸ್ಥಿರವಾದ ಖರ್ಚುಗಳು ಇಡೀ ವರ್ಷ ಮುಂದುವರಿಯುತ್ತವೆ. ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲು ನೀವು ಗಮನಹರಿಸಬೇಕು. ವ್ಯಾಪಾರ ಪಾಲುದಾರಿಕೆಯಲ್ಲಿ ಸಮಸ್ಯೆ ಕಾಣಬಹುದು. ದೊಡ್ಡ ಹೂಡಿಕೆ ಮಾಡುವುದನ್ನು ತಪ್ಪಿಸಿ. ಈ ಅವಧಿಯಲ್ಲಿ ನಷ್ಟವಾಗಬಹುದು. ಅತಿಯಾದ ಲಾಭದ ಭರವಸೆ ನೀಡುವ ಯೋಜನೆಗಳನ್ನು ತಪ್ಪಿಸುವುದು ಸೂಕ್ತ. ಫ್ಯಾಮಿಲಿ ಬಿಸಿನೆಸ್ನಲ್ಲಿ ಸ್ವಲ್ಪ ಮಂದಗತಿ ಕಾಣುವುದು. ಭೂಮಿಯ ವಹಿವಾಟಿನ್ನು ತುಂಬಾ ಎಚ್ಚರಿಕೆಯಿಂದ ನಿರ್ವಹಿಸಿ. ಜೀವನದಲ್ಲಿ ಪ್ರತಿ ಅಂಶದಲ್ಲೂ ಕಷ್ಟಗಳು ಮತ್ತು ಅಡೆತಡೆಗಳಿರುತ್ತವೆ, ಆದರೆ ಶಿಸ್ತು, ಸಂಯಮ ಮತ್ತು ಪರಿಶ್ರಮದಿಂದ ನಿಮ್ಮ ಸಮಸ್ಯೆ ಮತ್ತು ಅಡೆತಡೆಗಳಿಂದ ಪರಿಹಾರ ಕಂಡುಕೊಳ್ಳುವಿರಿ. ಅನವಶ್ಯಕ ಖರ್ಚುಗಳು ಹೆಚ್ಚಾಗಿ ಇರುವುದರಿಂದ ನಿಮ್ಮನ್ನು ಹಣಕಾಸಿನ ವಿಷಯದಲ್ಲಿ ಮಿತವ್ಯಯಿಗಳನ್ನಾಗಿಸುತ್ತದೆ.
ಈ ಸಮಯ ಸಂಬಂಧಗಳಲ್ಲಿ ತಪ್ಪು ತಿಳುವಳಿಕೆ ಮತ್ತು ಒತ್ತಡವನ್ನು ಸೃಷ್ಟಿಸುತ್ತದೆ, ಆದರೂ ವಾತಾವರಣ ಉದ್ವಿಗ್ನಗೊಳ್ಳದೆ ಸ್ಥಿರವಾಗಿರುತ್ತದೆ. ಸಂಗಾತಿಯೊಡನೆ ಮಧುರ ಬಾಂಧವ್ಯದ ಕೊರತೆ ಇರುತ್ತದೆ, ಆದರೂ ಸಂಬಂಧಗಳ ಭಿನ್ನ ಅಂಶಗಳ ಕಡೆ ಗಮನಹರಿಸುವ ಅವಕಾಶವಿರುತ್ತದೆ. ಕೆಲಸದಲ್ಲಿ ಹೆಚ್ಚಿನ ಪರಿಶ್ರಮವಿರುವುದು. ನಿಮ್ಮ ಕೆಲಸವು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಲು ಕಷ್ಟವಾಗಬಹುದು. ನಿಮ್ಮ ಸಹೋದ್ಯೋಗಿಗಳ ಸಹಕಾರ ದೊರೆಯುವುದಿಲ್ಲ, ಆದ್ದರಿಂದ ನಿಮ್ಮ ಜೀವನದಲ್ಲಿ ನೀವು ನಿರಾಶೆಗಳನ್ನು ಎದುರಿಸಬೇಕಾಗುತ್ತದೆ. ನಿಮಗೆ ವಿದೇಶ ಪ್ರಯಾಣ ಅಥವಾ ದೂರ ಪ್ರಯಾಣದ ಹಾಗೂ ವಿದೇಶದಲ್ಲಿ ನೆಲೆಸುವ ಸದಾವಕಾಶ ಸಿಕ್ಕರೆ ಬಳಸಿಕೊಳ್ಳಿ. ವಿದೇಶದಿಂದ ಉದ್ಯೋಗದ ಪ್ರಸ್ತಾಪ ಬಂದರೆ ಇದನ್ನು ಒಪ್ಪಿಕೊಳ್ಳಿ. ವಿದೇಶಿ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೆ ಧನಲಾಭವಾಗುವ ಸಾಧ್ಯತೆಯಿದೆ. ಮೇಷ ಲಗ್ನದವರಾದಲ್ಲಿ ವಿದೇಶಿ ಸಂಬಂಧಿ ಕೆಲಸ ಕಾರ್ಯಗಳು ತೀವ್ರಗತಿಯಲ್ಲಿ ಮುಂದೆ ಸಾಗುವುದು. ಉದ್ಯೋಗದ ವಿಷಯದಲ್ಲಿ ಫಲಪ್ರದವಿರುವುದು. ಪ್ರಮೋಷನ್ ದೊರೆಯುವ ಸಾಧ್ಯತೆಯಿದೆ. ನಿಮ್ಮ ಅನಿಸಿಕೆಯಂತೆ ಎಲ್ಲ ನೆರವೇರುವುದು. ನೀವು ವಿವಿಧ ಮೂಲಗಳಿಂದ ಆದಾಯವನ್ನು ವಿದೇಶಗಳಿಂದ ಗಳಿಸುವ ಸಾಧ್ಯತೆಯಿದೆ. ಶತ್ರುಗಳು ಮತ್ತು ನಿಮ್ಮ ವಿರೋಧಿಗಳು ನಿಮ್ಮಿಂದ ದೂರ ಉಳಿಯುವರು. ಆಕಸ್ಮಿಕ ಖರ್ಚು ವೆಚ್ಚಗಳು ಹೆಚ್ಚಿರುವುದು. ನಿಧಾನವಾಗಿ ಕಾನೂನಾತ್ಮಕ ವಿಷಯಗಳಲ್ಲಿ ವಿಜಯ ಸಾಧಿಸುವಿರಿ. ಉತ್ತಮ ಆರೋಗ್ಯಕ್ಕಾಗಿ ನಿಯಮಿತ ಆಹಾರ, ಮೆಡಿಟೇಷನ್, ಧ್ಯಾನ ಮತ್ತು ಯೋಗ ಮಾಡಿ. ಪರಿಹಾರ: ಹನುಮಾನ ಚಾಲಿಸ ಮಂತ್ರವನ್ನು ಪ್ರತಿನಿತ್ಯ ಬೆಳಗ್ಗೆ ಪಠಿಸಿ. ಶನಿವಾರದಂದು ಹನುಮನ ದರ್ಶನ ಮಾಡಿಕೊಳ್ಳಿ. ಅಂಗವಿಕಲರಿಗೆ ಮತ್ತು ವೃದ್ಧರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.